ವಾಟ್ಸ್ ಆ್ಯಪ್, ಫೇಸ್ಬುಕ್ ಯೂಸ್ ಮಾಡೋ ಹುಡುಗಿಯರೇ ಹುಷಾರ್. ಹುಡುಗಿಯರ ಮೊಬೈಲ್ ಹ್ಯಾಕ್ ಮಾಡೋ ಉದ್ದೇಶವನ್ನಿಟ್ಕೊಂಡೇ ಕೆಲ ಹುಡುಗರು ಅವರ ಸ್ನೇಹ ಬೆಳೆಸ್ತಾರೆ. ನಂತರ ಆ ಸ್ನೇಹ ಮುಂದುವರೆದಂತೆ ಒಂದು ದಿನ ಆಕೆಯ ಮೊಬೈಲ್ ಯೂಸ್ ಮಾಡೋದಾಗಿ ಕೇಳ್ತಾನೆ. ಸ್ನೇಹದ ಗುಂಗಿನಲ್ಲಿರೋ ಹುಡುಗಿ ಅವನಿಗೆ ಮೊಬೈಲ್ ಕೊಡ್ತಾಳೆ. ಅದೇ ಅವಕಾಶವನ್ನ ಹುಡುಗ ದುರುಪಯೋಗ ಪಡಿಸಿಕೊಂಡು ಆ ಮೊಬೈಲ್ನ ಅಪ್ಲಿಕೇಶನ್ಗಳನ್ನು ಹ್ಯಾಕ್ ಮಾಡ್ತಾನೆ. ಇದನ್ನ ಅರಿವಿಗೆ ಬಾರದ ಹುಡುಗಿ ಹಿಂತಿರುಗುತ್ತಾಳೆ. ಕೆಲ ದಿನಗಳ ಬಳಿಕ ಆ ಹುಡುಗಿಗೆ ಅಪರಿಚಿತ ನಂಬರ್ನಿಂದ ಕಾಲ್ ಮೆಸೇಜ್ ಬರಲು ಆರಂಭವಾಗುತ್ತದೆ. ನಂತರ ಬ್ಲ್ಯಾಕ್ ಮೇಲ್ ಮಾಡಲು ಶುರು ಮಾಡ್ತಾನೆ. ಇದರಿಂದ ಹುಡುಗಿ ಮಾನಸಿಕವಾಗಿ ಕುಗ್ಗುತ್ತಾಳೆ. ಇದು ತೀರಾ ಅತಿರೇಕಗೊಂಡು ಆಕೆ ಆತ್ಮಹತ್ಯೆಗೆ ಮುಂದಾಗ್ತಾಳೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಪರಿಚಿತರು ಪರಿಚಯವಾದಾಗ ವೈಯಕ್ತಿಕ ವಿಚಾರಗಳನ್ನು ನೀಡುವ ಮೊದಲು ಒಮ್ಮೆ ಆಲೋಚಿಸಿ. ಮುಂದೆ ನಿಮ್ಮನ್ನು ಇಂತಹ ಸಮಾಜಘಾತಕ ಶಕ್ತಿಗಳಿಂದ ರಕ್ಷಿಸುವಂತಹ ಆ್ಯಪ್ಗಳ ಬಗ್ಗೆ ಉಪಯುಕ್ತ ಮಾಹಿತಿಗಳನ್ನು ಯೂಟ್ಯೂಬ್ ಮುಖಾಂತರ ನಿಮಗೆ ತಿಳಿಸಿಕೊಡಲು ಪ್ರಯತ್ನಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ Jtv karnataka ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.